ರೇಖಲಗೆರೆ ಲಂಬಾಣಿ ಹಟ್ಟಿ ಸರ್ಕಾರಿ ಪ್ರೌಢಶಾಲೆ ವಿದ್ಯಾರ್ಥಿನಿ ಎನ್ ಪಲ್ಲವಿ ರಾಷ್ಟ್ರಮಟ್ಟಕ್ಕೆ ಆಯ್ಕೆ. ರಾಜ್ಯ ಸಂಶೋಧನಾ ಮತ್ತು ತರಬೇತಿ ಇಲಾಖೆ ಬೆಂಗಳೂರು ವತಿಯಿಂದ ಅಕ್ಟೋಬರ್ ನಾಲ್ಕರಂದು ಡಿಎಸ್ಇಆರ್ಟಿ ಆವರಣದಲ್ಲಿ ನಡೆಸಲಾಗಿದ್ದ ರಾಜ್ಯಮಟ್ಟದ ಸ್ತರೀಯ ಬಾಲ ವೈಜ್ಞಾನಿಕ ಪ್ರದರ್ಶನ ಕಾರ್ಯಕ್ರಮದ ಸ್ಪರ್ಧೆಯಲ್ಲಿ ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕಿನರೇಖಲಗೆರೆ ಲಂಬಾಣಿ ಹಟ್ಟಿ ಸರ್ಕಾರಿ ಪ್ರೌಢಶಾಲೆ ವಿದ್ಯಾರ್ಥಿನಿ ಎನ್ ಪಲ್ಲವಿ ದ್ವಿತೀಯ ಸ್ಥಾನ ಪಡೆದು ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾಗಿದ್ದಾಳೆ. ತ್ಯಾಜ್ಯ ನಿರ್ವಹಣೆ ಎಂಬ ವಿಷಯದಲ್ಲಿ ಪ್ಲಾಸ್ಟಿಕ್ ಕವರ್ಗಳಿಂದ ಜಲ್ಲಿಕಲ್ಲು ತಯಾರಿಕೆ ಹಾಗೂ ಥರ್ಮೋಕೋಲ್ ತ್ಯಾಜ್ಯದಿಂದ ತಯಾರಿಸಲಾದ ರಾಳ ಮಾದರಿಯು ವಿನೂತನವಾಗಿದ್ದು, ಪ್ರಸ್ತುತ ಸನ್ನಿವೇಶದಲ್ಲಿ ಪ್ಲಾಸ್ಟಿಕ್ನ ತ್ಯಾಜ್ಯ ಹಾಗೂ ಅದರ ವಿಲೇವಾರಿ ಬಹುದೊಡ್ಡ ಸಮಸ್ಯೆಯಾಗಿದ್ದು, ಅದನ್ನ ಮರುಬಳಕೆ ಮಾಡುವ ತಂತ್ರವನ್ನ ಬಾಲ ವಿಜ್ಞಾನಿಯಾದ ಪಲ್ಲವಿ ಸಾಧಿಸಿ ತೋರಿಸಿದ್ದಾಳೆ.
ನನ್ನ ಹೆಸರು ಎನ್ ಪಲ್ಲವಿ, ಹತ್ತನೇ ತರಗತಿ, ಸರ್ಕಾರಿ ಪ್ರೌಢಶಾಲೆ, ರೇಖಲಗೆರೆ, ಲಂಬಾಣಿಹಟ್ಟಿ, ಚಳ್ಳಕೆರೆ ತಾಲೂಕು, ಚಿತ್ರದುರ್ಗ ಜಿಲ್ಲೆ. ಮಾರ್ಗದರ್ಶಿ ಶಿಕ್ಷಕರಾದ ನಾಗಭೂಷಣ್ ಸರ್ ಅವರ ಮಾರ್ಗದರ್ಶನದಲ್ಲಿ ಈ ಪ್ರಯೋಗವನ್ನು ಮಾಡಿದ್ದೇನೆ.
ಪರಿಸರಕ್ಕೆ ಮಾಲಿನ್ಯಕಾರಕವಾದಂತಹ ಇದನ್ನ ಜಲ್ಲಿಕಲ್ಲಾಗಿ ನಿರ್ಮಾಣ ಮಾಡಿ ಮರುಬಳಕೆ ಮಾಡುವ ವಿಧಾನವನ್ನ ಪ್ರಾಯೋಗಿಕವಾಗಿ ಸಾಬೀತು ಮಾಡಿ ತೋರಿಸಿದ ಮಾದರಿಯು ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾಗಿದೆ ಎಂದು ರಾಷ್ಟ್ರ ಸಂಶೋಧನೆ ಮತ್ತು ತರಬೇತಿ ಇಲಾಖೆಯ ಪ್ರಾಧ್ಯಾಪಕಿ ರುಚಿ ವರ್ಮಾ ಮಾದರಿಯನ್ನ ಶ್ಲಾಘಿಸಿದ್ದಾರೆ.
ನಾನು ಪ್ಲಾಸ್ಟಿಕ್ ಜಲ್ಲಿಕಲ್ಲನ್ನು ಮತ್ತು ರಾಳವನ್ನು ತಯಾರಿಸಿ ರಾಜ್ಯ ಮಟ್ಟದಲ್ಲಿ ಎರಡನೇ ಸ್ಥಾನ ಪಡೆದು ರಾಷ್ಟ್ರ ಮಟ್ಟಕ್ಕೆ ಆಯ್ಕೆಯಾಗಿದ್ದೇನೆ. ಈ ಸಂಗತಿ ನನಗೆ ಖುಷಿಯಾಗಿದೆ. ಪ್ಲಾಸ್ಟಿಕ್ ಒಂದು ಜೈವಿಕ ವಿಘಟನೆಯಾಗದಿರುವ ತ್ಯಾಜ್ಯವಾಗಿದೆ. ಅದರಿಂದ ನಾನು ಮನೆಯ ಮನೆ ಸುತ್ತಮುತ್ತ ಮತ್ತು ಊರಿನ ನಗರಗಳೆಲ್ಲ ಸಂಗ್ರಹಿಸಿ ಪ್ಲಾಸ್ಟಿಕ್ಕನ್ನು ಪ್ಲಾಸ್ಟಿಕ್ಕನ್ನು ನಾನು ಜಲ್ಲಿಕಲ್ಲು ಮಾಡಿ ಈ ರೀತಿಯಾಗಿ ಪ್ಲಾಸ್ಟಿಕ್ ತ್ಯಾಜ್ಯವನ್ನು ನಿರ್ಮೂಲನೆ ಮಾಡುತ್ತಿದ್ದೇನೆ.
ಇನ್ನು ಪ್ಲಾಸ್ಟಿಕ್ ಜಲ್ಲಿಕಲ್ಲನ್ನ ಸಿಮೆಂಟ್ ಕಾಂಕ್ರೀಟ್ ತಯಾರಿಕೆಯಲ್ಲಿ ಉಪಯೋಗಿಸಿ ಕಟ್ಟಡ, ರಸ್ತೆ ನಿರ್ಮಾಣದಲ್ಲಿ ಬಳಸಬಹುದಾಗಿದೆ. ನವೆಂಬರ್ ತಿಂಗಳಲ್ಲಿ ದೆಹಲಿಯಲ್ಲಿ ನಡೆಯಲಿರುವ ಐವತ್ತೆರಡನೆಯ ರಾಷ್ಟ್ರಮಟ್ಟದ ಬಾಲ ವೈಜ್ಞಾನಿಕ ಪ್ರದರ್ಶನ ಸ್ಪರ್ಧೆಯಲ್ಲಿ ಭಾಗವಹಿಸಲಿದ್ದಾಳೆ.
ಥರ್ಮೋಕೋಲ್ ತ್ಯಾಜ್ಯವು ಇತ್ತೀಚಿನ ದಿನಗಳಲ್ಲಿ ಫ್ರಿಜ್ಜು ಅವೆಲ್ಲ ಖರೀದಿಸುವಾಗ ಪ್ಯಾಕಿಂಗ್ನಲ್ಲಿ ಬಳಸುತ್ತಾರೆ.
ರಾಜ್ಯ ಪ್ರಶಸ್ತಿ ಪುರಸ್ಕೃತ ವಿಜ್ಞಾನ ಶಿಕ್ಷಕ ನಾಗಭೂಷಣ್ ಮಾರ್ಗದರ್ಶನ ಮಾಡಿದ್ದಾರೆ.
ಅದರಲ್ಲಿ ನಮ್ಮ ಮನೆಯಲ್ಲಿ ಉಪಕರಣಗಳನ್ನು ಬಳಸಿಕೊಂಡು ಥರ್ಮೋಕೋಲ್ ತ್ಯಾಜ್ಯವನ್ನು ಪರಿಸರಕ್ಕೆ ಎಸೆಯುತ್ತಾರೆ.
ಗ್ರಾಮೀಣ ಭಾಗದ ವಿದ್ಯಾರ್ಥಿನಿಯ ಈ ಸಾಧನೆಗೆ ಜಿಲ್ಲೆಯ ಉಪನಿರ್ದೇಶಕ ಮಂಜುನಾಥ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಕೆಎಸ್ ಸುರೇಶ್, ಶಾಲೆಯ ಮುಖ್ಯ ಶಿಕ್ಷಕ ವೆಂಕಟೇಶ್ ಇತರರು ಅಭಿನಂದನೆ ಸಲ್ಲಿಸಿದ್ದಾರೆ.
ಅದು ಒಂದು ಕೊಳೆಯದ ವಸ್ತುವಾಗಿದ್ದರಿಂದ ಇಂತಹ ಎಲ್ಲ ಸಮಸ್ಯೆಗಳನ್ನು ನಾನು ತಡೆಗಟ್ಟಲು ಆ ಥರ್ಮೋಕೋಲ್ ತ್ಯಾಜ್ಯದಿಂದ ನಾನು ರಾಳವನ್ನು ತಯಾರಿಸಿ ಥರ್ಮೋಕೋಲ್ ತ್ಯಾಜ್ಯವು ಯಾವುದೇ ಪರಿಸರಕ್ಕೆ ಮಾರಕವಾಗದಂತೆ ತಡೆಗಟ್ಟಿದ್ದೇನೆ.
ವಿಜ್ಞಾನ ಶಿಕ್ಷಕ, ಸರ್ಕಾರಿ ಪ್ರೌಢಶಾಲೆ ರೇಖಲಗೆರೆ ಲಂಬಾಣಿಹಟ್ಟಿ, ಚಳ್ಳಕೆರೆ ತಾಲೂಕು, ಚಿತ್ರದುರ್ಗ ಜಿಲ್ಲೆಯಲ್ಲಿ ಕಾರ್ಯವನ್ನು ನಾನು ಮಾಡ್ತಾ ಇದ್ದೇನೆ. ನನ್ನ ವಿದ್ಯಾರ್ಥಿನಿ ಪಲ್ಲವಿ ವಿನೂತನವಾಗಿರ್ತಕ್ಕಂಥ ಮಾದರಿ ರಾಜ್ಯ ಮಟ್ಟದಿಂದ ರಾಷ್ಟ್ರ ಮಟ್ಟಕ್ಕೆ ಆಯ್ಕೆಯಾಗಿರುವಂಥದ್ದು ತುಂಬ ಸಂತೋಷವನ್ನು ಉಂಟು ಮಾಡಿದೆ ನನ್ನಲ್ಲಿ. ಆ ವಿದ್ಯಾರ್ಥಿನಿಯಲ್ಲಿ ಸದಾಕಾಲ ಪ್ರಶ್ನಿಸುವ ಮನೋಭಾವವನ್ನು ನಾನು ಕಂಡಿದ್ದು ಅಕ್ಷರಶಃ ಸತ್ಯ. ಯಾವಾಗಲೂ ಕೂಡ ಪ್ರಶ್ನೆಗಳನ್ನು ಕೇಳ್ತಾ ಇರ್ತಾಳೆ, ಅದು ಯಾಕೆ, ಹೇಗೆ, ಏನು ಅಂತಕ್ಕಂಥ ಪ್ರಶ್ನೆಗಳು. ಇವತ್ತು ಆ ವಿದ್ಯಾರ್ಥಿಯಲ್ಲಿ ಆ ಪ್ಲಾಸ್ಟಿಕ್ ತ್ಯಾಜ್ಯದಿಂದ ಜಲ್ಲಿಕಲ್ಲನ್ನು ತಯಾರು ಮಾಡುವಂಥ ಒಂದು ಸಂಶೋಧನಾ ಪ್ರವೃತ್ತಿ ಗುಣ ಆಚೆ ಬಂದಿರೋದಕ್ಕೆ ತುಂಬ ಖುಷಿ ಆಗ್ತಾ ಇದೆ. ವಿದ್ಯಾರ್ಥಿನಿ ತ್ಯಾಜ್ಯಗಳನ್ನು ಸಂಗ್ರಹ ಮಾಡಿ, ಪ್ಲಾಸ್ಟಿಕ್ ಇವತ್ತು ದೊಡ್ಡ ಸಮಸ್ಯೆ ಆಗಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಗೊತ್ತು, ಪ್ರತಿನಿತ್ಯ ಜೀವನದಲ್ಲಿ ನಾವು ಅಳವ ಅನುಭವಿಸ್ತಾ ಇದ್ದೇವೆ. ಯಾಕೆಂದರೆ ಆ ಸಮಸ್ಯೆ ನಿವಾರಣೆಗೆ ವಿದ್ಯಾರ್ಥಿ ಕಂಡಂಥ ಒಂದು ವಿನೂತನ ವಿಧಾನ ಖಂಡಿತ ಎಲ್ರಿಗೂ ಮಾದರಿ ಕೂಡ ಆಗುತ್ತೆ. ಯಾಕೆ ಅಂತಂದರೆ ಪ್ಲಾಸ್ಟಿಕ್ ಜೈವಿಕ ವಿಘಟನೆಯಾಗದ ವಸ್ತು, ಥರ್ಮೋಕೋಲ್ ಕೂಡ ಜೈವಿಕ ವಿಘಟನೆಯಾಗದ ವಸ್ತು. ಎರಡೂ ಕೂಡ ಕೊಳೆಯದಿರ್ತಕ್ಕಂತಹ ಮತ್ತು ಪರಿಸರಕ್ಕೆ ಮಾಲಿನ್ಯವನ್ನು ಉಂಟು ಮಾಡತಕ್ಕಂಥ ವಸ್ತುಗಳ. ಅವುಗಳನ್ನು ಬಳಸಿ ಆ, ಪರ್ಯಾಯವಾಗಿ ಅದರಿಂದ ಯಾವುದೇ ರೀತಿಯ ಪರಿಸರ ಹಾನಿಯಾಗದಂತೆ ಪರಿಸರ ಸ್ನೇಹಿಯಾಗಿ ಅದನ್ನು ಮರುಬಳಕೆ ಮಾಡುವಂಥ ವಿಧಾನ ಇದೆಯಲ್ವಾ, ಖಂಡಿತ ತುಂಬ ಖುಷಿ ಕೊಡ್ತಾ ಇದೆ. ಹೀಗೆ ವಿದ್ಯಾರ್ಥಿನಿ ಆ, ಮುಂದಿನ ಹಂತದಲ್ಲೂ ಕೂಡ ಅವಳು ಆ, ಮತ್ತಷ್ಟು ಯಶಸ್ಸನ್ನು ಗಳಿಸಲಿ ಅಂತ ಈ ಮೂಲಕ ಅವಳಲ್ಲಿ ನಾನು ಆ, ಅವಳಿಗೆ ಆರೈಕೆಯನ್ನು ವ್ಯಕ್ತಪಡಿಸ್ತೇನೆ.